ರಾಜ್ ಬಿ. ಶೆಟ್ಟಿ ಅವರು. ರಾಜ್ ಬಿ. ಶೆಟ್ಟಿ ಅವರ ಸಿಂಪ್ಲಿಸಿಟಿ, ಅವರ ಆ್ಯಕ್ಟಿಂಗ್ ಕೆಪಾಸಿಟಿ ಆ್ಯಂಡ್ ಕನ್ನಡದಕ್ಕೊಂದು ವರ ಅಂತ ಹೇಳ್ಬೋದು ಮೇಡಮ್. ಅವರ ರೈಟಿಂಗ್, ಅವ್ರನ್ನ ಯೂಸ್ ಮಾಡ್ಕೊಳ್ಳೋದು ತುಂಬ kannada ಯೂಸ್ ಮಾಡ್ಕೊಬೇಕು ಅವ್ರನ್ನ. ಅವ್ರನ್ನೇನಾದ್ರು ಕರೆಕ್ಟಾಗಿ ಕರ್ನಾಟಕ ಯೂಸ್ ಮಾಡಿಕೊಂಡ್ರೆ he'll be an national star and from kannada. ಅಂಥ ರೈಟರು, ಅಂಥ ಆ್ಯಕ್ಟರು. ನಾ ಆ್ಯಕ್ಟಿಂಗಲ್ಲಂತೂ ನಾನು ಅವರು ಸ್ಕ್ರೀನ್ ಮೇಲಿದ್ದರೆ ನನಗೆ ಅಭ್ಯಾಸ ಆಗ್ಬಿಟ್ಟಿದೆ. ಮೊದಲು ಎರಡು ಶಾಟ್ ಅಷ್ಟೇ, ಸುಮ್ಮನೆ ನಡ್ಕೊಂಬರೋದು ಒಂದು ಶಾಟ್ ಇತ್ತು. ಅದು ಮಾಡಿದ ತಕ್ಷಣ ನಮ್ಮ ಸ್ಕ್ರೀನ್ ತುಂಬಿಸ್ಬಿಟ್ರು ಬರೀ ವಾಕಿಂಗಲ್ಲಿ. ಆಮೇಲಿಂದ ನಾನು ಅವ್ರ ಕಡೆ ಅವ್ರಾಗ ಅವ್ರು ಏನೋ ಡೌಟ್ ಕೇಳಿದ್ರೆ ಅವ್ರ ಕಡೆ ನೋಡ್ತೀನಿ, ಇಲ್ಲ ಮಾನಿಟ್ರಲ್ಲಿ ಅವ್ರನ್ನ ನೋಡಲ್ಲ ನಾನು. ಹಿಂದೆ ಏನೋ ತಪ್ಪಿದೆಯಾ, ಫ್ರೇಮ್ ಕರೆಕ್ಟ್ ಇದೆಯಾ, ಮೂಮೆಂಟ್ ಕರೆಕ್ಟ್ ಇದೆಯಾ, ಜಿಮ್ಮಿ ಇದರಲ್ಲೇ ಇರ್ತೀನಿ ಹೊರತು ಅವ್ರ ಕಡೆ ನಾನು ನೋಡೋದೇ ಇಲ್ಲ. ಅವ್ರು ಬಂದು ಕೇಳ್ತಾರೆ, ಸರ್ ನೋಡಿದ್ರಾ ಹೆಂಗಿತ್ತು ಸರ್? ನಾನು ಯಾವತ್ತೂ ನಿಮ್ಗೆ ನೋಡೋದೇ ಇಲ್ಲ ಸರ್. ಯಾಕೆ ಸರ್ ಅಂದ. I know sir ನೀವು ಏನು ಮಾಡ್ತೀರಾ ಅಂತ, ನೋಡೋಂಥದ್ದು ನನಗೆ ಅವಶ್ಯಕತೆಯೇ ಇಲ್ಲ. Blindly I can say it will be brilliant ಅಂತ. ಅಷ್ಟು ಜವಾಬ್ದಾರಿ. ಇವತ್ತು ಎಡಿಟ್ ಮಾಡಬೇಕಾದ್ರೂ ಆ ಕ್ಯಾರೆಕ್ಟರ್ದು ಒಂದು ಫ್ಲೋ ಇದೆಯಲ್ಲ, ಅದನ್ನು ನಾನು ಯಾವತ್ತೂ ಒಂದು ಸತಿ ಎರಡು ಸತಿ ಕತೆ ಡಿಸ್ಕಷನ್ ಟೈಮಲ್ಲಿ ಹೇಳಿರೋದು. ಅದಾದಮೇಲೆ ಇವತ್ತವರೆಗೂ ನಾನು ಮುಂಚೆನ ಅವ್ರ ಹತ್ರ ಮಾತಾಡಿಲ್ಲ, ಡೈಲಾಗ್ ಹೇಳ್ಬಿಟ್ಟು ಬಂದ್ಬಿಡ್ತೀನಿ. ಆ ಮೂಡ್ ಹೆಂಗಿರಬೇಕು ಅನ್ನೋದು ಡೆಪ್ತಲ್ಲಿ ಹಂಗೆ ಕಂಟಿನ್ಯೂ ಮಾಡಿರ್ತಾರೆ. Is an brilliant artist.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.